ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮಳೆ ಕಡಿಮೆಯಾಗುವ ಯಾವುದೇ ಲಕ್ಷಣಗಳು ಕಾಣ್ತಿಲ್ಲ. ಇಂದು ಮಳೆ ಹೆಚ್ಚು ಬೀಳುವ ಜಿಲ್ಲೆಯ ಕೊಪ್ಪ ತಾಲೂಕಿನ ಅತ್ತಿಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸರಿಕಟ್ಟೆ, ಹೊನ್ನಗುಂಡಿ, ಬಿಳಾಲುಕೊಪ್ಪ ಸುತ್ತಮುತ್ತ ಡಿಸಿ ಮೀನಾ ನಾಗರಾಜ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಮಳೆ ಬರ್ತಿದ್ರೂ ಕೂಡ ಲೆಕ್ಕಿಸದೆ ನಡ್ಕೊಂಡೇ ಹಾನಿ ಪ್ರದೇಶಗಳನ್ನು ವೀಕ್ಷಣೆ ಮಾಡಿದ್ರು. ಈ ವೇಳೆ ತಹಶೀಲ್ದಾರ್ ಹುಸೇನ್, ಆರ್ಐ ಸುಧೀರ್ ಕುಮಾರ್, ನೋಡಲ್ ಅಧಿಕಾರಿ ಅಶೋಕ್, ಪಶು ವೈದ್ಯಾಧಿಕಾರಿ ಮಣಿಕಾಂತ್, ಅತ್ತಿಕುಡಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೋಪಾಲಕೃಷ್ಣ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ಇನ್ನು ಇದೇ ವೇಳೆ ಮಳೆ ಹಾನಿ ಕುರಿತು ಡಿಸಿ ಮೀನಾ ನಾಗರಾಜ್ public impact ಪ್ರತಿನಿಧಿ ಶಶಿ ಬೆತ್ತದಕೊಳಲು ಜೊತೆ ಮಾತನಾಡಿದ್ದಾರೆ. ಅವ್ರು ಏನು ಹೇಳಿದ್ರು ಅಂತ ಬನ್ನಿ ನೋಡೋಣ.
ಖುದ್ದು ವೀಕ್ಷಿಸಲು ನಮ್ಮ ಜೊತೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಆಗಮಿಸಿದ್ದಾರೆ. ಅವರ ಮಾತಾಡ್ಸೋಣ ಬನ್ನಿ. ಮೇಡಮ್, ಬಸರಿಕಟ್ಟೆ ಇವತ್ತಿನ ಭೇಟಿಯ ಬಗ್ಗೆ ಏನು ಹೇಳ್ತೀರಾ?
ಕೊಪ್ಪಲ್ಲಿ ಕಳೆದ 3 ವಾರದಿಂದ ಹೆಚ್ಚು ಮಳೆ ಆಗ್ತಾ ಇದೆ. ಬಟ್ ಇಲ್ಲಿ ಅನೇಕ ಕಡೆ ಭೂಕುಸಿತ ಆಗಿದೆ. ಮಳೆನೂ ಸಹಿತ ಸಾಧಾರಣಕ್ಕಿಂತ 100 ಪಟ್ಟು ಮೇಲೆ ಕಳೆದ ಒಂದು ವಾರದಲ್ಲಿ ಮಳೆ ಆಗಿರುವ ಹಿನ್ನೆಲೆಯಲ್ಲಿ ಅನೇಕ ಪ್ರದೇಶಗಳಲ್ಲಿ ಭೂಕುಸಿತ ಆಗಿದೆ. ಅದು ಪರ್ಮನೆಂಟ್ ಸೊಲ್ಯೂಷನ್ಸ್ ಸಹಿತ ಎಸ್ಟಿಮೇಟ್ ಮಾಡಿ ನಾವು ಕಳಿಸ್ಲಿಕ್ಕೆ ತಿಳಿಸಿದ್ದಾರೆ. ನಾನು ಅವ್ರಿಗೆ ಸತತವಾಗಿ ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ಸೊ PWD and PRD ಏನೇನು ಎಸ್ಟಿಮೇಟ್ಸ್ ಇದೆ, ಅದು ಸಹಿತ ನಾವು ಈಗ ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.
ಮೇಡಮ್, ಇವಾಗ ಇಲ್ಲಿರೋ ಮೈನ್ ಮುಖ್ಯವಾಗಿ ಚರಂಡಿ ವ್ಯವಸ್ಥೆಗಳು ಎಲ್ಲೂ ಸರಿ ಇಲ್ಲ. ರಸ್ತೆ ಬಗ್ಗೆ ಈಗ ಮಳೆಗಾಲ ಮುಗಿಯೋ ತನಕ ಚರಂಡಿ ಮಾಡಿದ್ರೆ ರಸ್ತೆ ಉಳಿಯಲ್ಲ. ಈ ಬಗ್ಗೆ ತುರ್ತು
ನಾನು CEO ಅವ್ರಿಗೆ ಮಾತಾಡ್ತೇನೆ, ಯಾಕಂದ್ರೆ ಪಂಚಾಯತಿ ವ್ಯಾಪ್ತಿ ಬರೋದ್ರಿಂದ ಖಂಡಿತವಾಗ್ಲೂ ನಾನು CEOಗೆ.
ಕಳೆದ ನಾಲ್ಕೈದು ದಿವಸ ಅಲ್ಲ, ಒಂದು ವಾರದಿಂದ ಇಲ್ಲಿ ಭಾರಿ ಮಳೆ ಸುರಿತಾ ಇದೆ. ಈ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಕರೆ ಮಾಡಿದ ಕೂಡಲೇ ಸ್ಪಂದಿಸಿ ಇಲ್ಲಿಗೆ ಬಂದಿದ್ದಾರೆ. ಎಲ್ಲನೂ ಏನೇನು ಬೇಕು ಅನುಕೂಲನ ಆದಷ್ಟು ಬೇಗ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಆದಷ್ಟು ಬೇಗ ಅನುಷ್ಠಾನ ಆಗಬೇಕು ಅಂತ ಹೇಳುವಂಥದ್ದು ನಮ್ಮದು ಈ ಭಾಗದವ್ರ ಕೋರಿಕೆ.
ಕೊಳ್ಳೇಗಾಲದಿಂದ ನೇರ ಪರಿಹಾರ. ಪಂಡಿತ್ ಮೋಡಿ ಬೆಟ್ಟಪ್ಪ, karnataka ದ ಪ್ರಖ್ಯಾತ ಜ್ಯೋತಿಷ್ಯರು. ನಿಮಗೆ ಏನೇ ಸಮಸ್ಯೆ ಇದ್ದರೂ ಸ್ಮಶಾನ ಕಾಳಿ ಅಮ್ಮನವರ ಆರಾಧನೆಯಿಂದ ಸೂಕ್ತ ಪರಿಹಾರ ತಿಳಿಸುತ್ತಾರೆ. ಕಷ್ಟದಲ್ಲಿ ನೊಂದವರಿಗೆ ಕಡಿಮೆ ಖರ್ಚಿನಲ್ಲಿ ಪರಿಹಾರ. ನಿಮ್ಮ ಹಿಂದಿನ ಭವಿಷ್ಯ ತಿಳಿದರೆ ಏನು ಬದಲಾಯಿಸಲು ಸಾಧ್ಯವಿಲ್ಲ. ನಿಮ್ಮ ಮುಂದಿನ ಭವಿಷ್ಯ ತಿಳಿದರೆ ಎಲ್ಲವನ್ನ ಬದಲಾಯಿಸಬಹುದು. ಕಷ್ಟ ಎಂದು ಬಂದವರನ್ನು ಎಂದಿಗೂ ಕೈಬಿಟ್ಟಿಲ್ಲ. ಕೇವಲ 24 ಗಂಟೆಯಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರ ಪಡೆದಿರುವ ಜನರ ಅಭಿಪ್ರಾಯ ನೋಡಿ ಕರೆ ಮಾಡಿ.
ನಮಸ್ಕಾರ, ನಾವು ಮೈಸೂರಿನವರು. ನಮ್ಮ ದಾಂಪತ್ಯ ಜೀವನದಲ್ಲಿ ಸ್ವಲ್ಪನೂ ಹೊಂದಾಣಿಕೆ ಇರಲಿಲ್ಲ. ಏನಾದರೂ ಒಂದು ಕಿರಿಕಿರಿ ಇದ್ದೇ ಇರೋದು. ಮನೆಗೆ ಬಂದ್ರು ಸಾಕು, ಈ ಸಂಸಾರನೇ ಬೇಡಪ್ಪ ಅನ್ನೋ ಲೆವೆಲ್ಗೆ ತುಂಬಾ ಕಿರಿಕಿರಿ ಉಂಟಾಗ್ತಿತ್ತು.
ನನ್ನ ಎಲ್ಲಾ ಸಮಸ್ಯೆಗಳನ್ನ ನಾನು ಹೇಳ್ಕೊಂಡಾಗ ಗುರುಜಿಯಿಂದ ನನಗೆ ಪರಿಹಾರ ಸಿಕ್ತು. ಈಗ ನಾವು ತುಂಬಾ ಚೆನ್ನಾಗಿದ್ದೀವಿ.
ಆ್ಯಕ್ಚುಲಿ ನಾವಿಬ್ರು ಕಾಲೇಜ್ ಡೇಸಿಂದನೂ ಒಬ್ರನ್ನೊಬ್ರು ತುಂಬ ಇಷ್ಟಪಡ್ತಾ ಇದ್ದೀವಿ. ಆ್ಯಂಡ್ ಮದುವೆ ವಿಚಾರ ಅಂತ ಬಂದಾಗ ನನ್ನ ಪೇರೆಂಟ್ಸು ಒಪ್ಪಲಿಲ್ಲ, ಅವ್ರ ಪೇರೆಂಟ್ಸು ಒಪ್ಪಲಿಲ್ಲ. ಗುರೂಜಿ ಅವ್ರ ನಂಬರ್ ಸಿಕ್ತು. ನಾನು ಕೂಡ ಕಾಂಟ್ಯಾಕ್ಟ್ ಮಾಡಿದೆ ಗುರೂಜಿ ಅವ್ರಿಗೆ.
ಮತ್ತು ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಗುರೂಜಿಯವರ ಹತ್ರ ಒಂದು ಸರಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ. ಬಂದವರಿಗೆಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾನೂ ಇದೆ.
ಅನೇಕ ವರ್ಷಗಳ ಅನುಭವದಲ್ಲಿ ಸಾವಿರಾರು ಜನರು ಪರಿಹಾರ ಕಂಡುಕೊಂಡಿದ್ದಾರೆ. ನಿಮಗೆ ಏನೇ ಸಮಸ್ಯೆ ಇದ್ದರೂ ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಉಚಿತ ಭವಿಷ್ಯಕ್ಕಾಗಿ ಹಾಗೂ ಶಾಶ್ವತ ಪರಿಹಾರಕ್ಕಾಗಿ ಇಂದೇ ಕರೆ ಮಾಡಿ ಪಂಡಿತ್ ಮೋಡಿ ಬೆಟ್ಟಪ್ಪ. ಮೊಬೈಲ್ ಸಂಖ್ಯೆ 9632899366. ವಿಳಾಸ: ಕೊಳ್ಳೇಗಾಲ ಹಳೆ ಬಸ್ ಸ್ಟಾಪ್ ಪಕ್ಕ.